ಲಕ್ಷ್ಮೀ ನಿವಾಸದಲ್ಲಿ ರೋಚಕ ತಿರುವು, ಬದುಕಿ ಬಂದ ಶ್ರೀಕಾಂತ್, ರವಿ ಆಟಕ್ಕೆ ಬ್ರೇಕ್. ಜಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರೋ ಲಕ್ಷ್ಮೀ ನಿವಾಸ ಸೀರಿಯಲ್ ರೋಚಕ ಟ್ವಿಸ್ಟ್ ಪಡೆದುಕೊಂಡಿದೆ. ಶ್ರೀಕಾಂತ್ ಹಾಗೂ ಅವರ ತಾಯಿ ಆಕ್ಸಿಡೆಂಟ್ನಲ್ಲಿ ಸಾವನ್ನಪ್ಪಿದ್ದಾರೆ. ಈ ಆಕ್ಸಿಡೆಂಟ್ ಮಾಡಿದ್ದು ಭಾವನಾ ಗಂಡ ಸಿದ್ದು ಅಂತ ಆತ ಜೈಲು ಸೇರಿದ್ದಾರೆ. ಪಾಪ ಇತ್ತ ಭಾವನಾ ಗಂಡ ತಪ್ಪು ಮಾಡಿಲ್ಲ ಅಂತ ಸಾಬೀತು ಮಾಡೋದಕ್ಕೆ ಇನ್ನಿಲ್ಲದ ಕಷ್ಟಪಡುತ್ತಿದ್ದಾಳೆ. ಈ ನಡುವೆಯೇ ಸೀರಿಯಲ್ನಲ್ಲಿ ಡೈರೆಕ್ಟರ್ ಮಹತ್ವದ ತಿರುವು ನೀಡಿದ್ದಾರೆ. ಸಿದ್ದು ಹೊರಗೆ ಬರೋದು ಪಕ್ಕಾ ಆಗಿದ್ದು ಕೆಡಿ ರವಿಶಂಕರ್ ಜೈಲು ಸೇರೋದು ಗ್ಯಾರಂಟಿಯಾಗಿದೆ. ಅಷ್ಟಕ್ಕೂ ಆ ಟ್ವಿಸ್ಟ್ ಏನು ಅಂತ ಹೇಳ್ತೇವೆ, ಎಲ್ಲವೂ ಕೂಡ ಸ್ಕಿಪ್ ಮಾಡದೆ ಈ ಸ್ಟೋರಿ ನೋಡಿ. ಆಕ್ಸಿಡೆಂಟ್ನಲ್ಲಿ ಸತ್ತು ಹೋಗಿದ್ದಾರೆ ಎಂದುಕೊಂಡಿದ್ದ ಎಲ್ಲರ ಊಹೆ ತಪ್ಪಾಗಿದೆ. ಸತ್ತು ಹೋಗಿದ್ದ ಶ್ರೀಕಾಂತ್ ಮತ್ತೆ ಬದುಕಿ ಬಂದಿದ್ದು ಆ ರವಿಶಂಕರ್ನಿಂದಾಗಿ ಅಪಾಯದಲ್ಲಿ ಸಿಲುಕುವಂತಾಗಿದೆ. ಹೊಸದಾಗಿ ಪ್ರಸಾರ ಆಗಿರೋ ಪ್ರೋಮೋದಲ್ಲಿ ಶ್ರೀಕಾಂತ್ ಬದುಕಿ ಬಂದಿದ್ದಾರೆ. ಆತನಿಗೆ ರವಿ ಮತ್ತೆ ತೊಂದರೆ ಕೊಟ್ಟಿದ್ದು ಸಾಯಿಸೋದಕ್ಕೆ ಪ್ಲಾನ್ ಮಾಡಿದ್ದ. ಆ ವೇಳೆಗೆ ಅಲ್ಲಿಗೆ ಬರುವ ಜಯಂತ್ ಅಪಾಯದಲ್ಲಿ ಇದ್ದ ಶ್ರೀಕಾಂತ್ರನ್ನ ಕಾಪಾಡಿದ್ದಾನೆ. ಶ್ರೀಕಾಂತ್ ಬದುಕಿದ್ದಾದ್ರೂ ಹೇಗೆ? ಇಷ್ಟು ದಿನ ಎಲ್ಲಿದ್ದರು? ಈಗ ಹೇಗೆ ದಿಢೀರಂತ ಬಂದಿದ್ದು ಯಾಕೆ ಅನ್ನೋದು ಮಾತ್ರ ತಿಳಿದಿಲ್ಲ. ಈ ಪ್ರೋಮೋಗೆ ವೀಕ್ಷಕರಿಂದ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಇತ್ತ ಭಾವನಾ ಕೈಗೆ ಸಿದ್ದು ನಿರಪರಾಧಿ ಅಂತ ಸಾಬೀತುಪಡಿಸಲು ಬಲವಾದ ಸಾಕ್ಷಿಯೊಂದು ಸಿಕ್ಕಿದೆ. ವೈಲ್ಡ್ ಲೈಫ್ ಫೋಟೋಗ್ರಾಫರ್ ತೆಗೆದ ಆಕ್ಸಿಡೆಂಟ್ ವಿಡಿಯೋ ಸಾಕ್ಷಿ ಭಾವನಾ ಕೈ ತಲುಪಿದೆ. ಅದರಲ್ಲಿ ಶ್ರೀಕಾಂತ್ ಅವರಿಗೆ ಆಕ್ಸಿಡೆಂಟ್ ಮಾಡಿದ್ದು ಸಿದ್ದು ಅಲ್ಲ, ಬದಲಾಗಿ ಅವರ ಕಾರಿಗೆ ಲಾರಿಯೊಂದು ಬಂದು ಡಿಕ್ಕಿ ಹೊಡೆದಿದೆ. ನಂತರ ಮೊದಲೇ ಆಕ್ಸಿಡೆಂಟ್ ಆಗಿದ್ದ ಕಾರಿಗೆ ಕಾರ್ ಬಂದು ಡಿಕ್ಕಿ ಹೊಡೆದಿದೆ ಅನ್ನೋ ಸಾಕ್ಷಿ ಇದೆ. ಆಕ್ಸಿಡೆಂಟ್ ಬಳಿಕ ರವಿಶಂಕರ್ ಕೆಲಸ ಆಯಿತು ಅಂತ ತೋರಿಸೋ ಸಿಂಬಲ್ ಕೂಡ ಇಲ್ಲಿ ಕಾಣಬಹುದಾಗಿದೆ. ಆದ್ರೆ ತಾನೇ ಆಕ್ಸಿಡೆಂಟ್ ಮಾಡಿದ್ರೂ ಕೂಡ ನೀಲುವಿನಿಂದಾಗಿ ಈ ಕೇಸ್ ರೀಓಪನ್ ಆಗುವಂತಾಗಿದೆ. ಸಿದ್ದೇಗೌಡರನ್ನ ಮತ್ತೆ ಜೈಲಿಗೆ ಕಳಿಸೋ ನೀಲು ಮತ್ತು ರವಿಶಂಕರ್ ಕುತಂತ್ರ ಅವರಿಗೆ ಉಲ್ಟಾ ಹೊಡೆಯೋದು ಪಕ್ಕಾ ಆಗಿದೆ. ಇತ್ತ ಮಗಳು ಲಕ್ಷ್ಮಿ ಬಗ್ಗೆ ತಾತ ಜಾಹ್ನವಿಗೆ ಹೇಳಿದ್ದಾರೆ. ಆದ್ರೆ ನಮ್ಮ ಅಮ್ಮನೇ ಈ ಮನೆ ಮಗಳನ್ನೋದು ಆಕೆಗೆ ತಿಳಿದಿಲ್ಲ. ಲಲಿತಾ ಸಾವನ್ನಪ್ಪಿದ ದಿನ ನನ್ನ ಮಗಳು ಬಂದಿದ್ದಳು, ನೀನು ನೋಡಲಿಲ್ವಾ ಅಂತ ಕೇಳಿದ್ದಾರೆ. ಅದಕ್ಕೆ ಜಾನು ಇಲ್ಲ ಅಂತ ಹೇಳಿದ್ದಾಳೆ. ಇನ್ನು ಜಾಹ್ನವಿ ಹಾಡು ಕೇಳುತ್ತಾ ತಾತನಿಗೆ ತಮ್ಮ ಮಗಳು ಲಕ್ಷ್ಮಿಯದ್ದೇ ನೆನಪಾಗಿದೆ. ತಾತ ಮೊಮ್ಮಗ ವಿಶ್ವನಿಂದ ಲಕ್ಷ್ಮಿ ಬಗ್ಗೆ ಯಾವುದೇ ಸುಳುವನ್ನ ಬಿಟ್ಕೊಟ್ಟಿಲ್ಲ. ಸದ್ಯ ಸೀರಿಯಲ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡೆದುಕೊಂಡು ಅಭಿಮಾನಿಗಳ ಕುತೂಹಲವನ್ನ ಮತ್ತಷ್ಟು ಹೆಚ್ಚಿಸಿದೆ. ನೀವಿನ್ನೂ the Newz Peg YouTube channel subscribe ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ the News Peg YouTube channel. Roopa Vishwas, the News Peg, Davanagere.